ಕುಮಟಾ ಪಟ್ಟಣದ ಕೆಎಸ್ಆರ್ಟಿಸಿಯ ಹಳೆ ಬಸ್ ನಿಲ್ದಾಣ ಬಳಿಯ ಉದಯ ಬಜಾರ್ನಲ್ಲಿ ಗಣೇಶ ಚತುರ್ಥಿ ಪ್ರಯುಕ್ತ ಸ್ಪೆಷಲ್ ಆಫರ್ ಸೇಲ್ ಆಗಸ್ಟ್ ಇಪ್ಪತ್ಮೂರರಿಂದ ಮೂವತ್ತೊಂದರವರೆಗೆ ನಡೆಯಲಿದ್ದು, ಗ್ರಾಹಕರು ಬಲು ಉತ್ಸಾಹದಿಂದ ಗೃಹ ಬಳಕೆ ಸಾಮಗ್ರಿಗಳನ್ನು ಖರೀದಿಸುವ ಭರಾಟೆ ಜೋರಾಗಿದೆ. ಹೌದು, ಹಬ್ಬಗಳು ಬಂತೆಂದರೆ ಕುಮಟಾದ ಪ್ರಸಿದ್ಧ ಗೃಹೋಪಯೋಗಿ ಸಾಮಗ್ರಿಗಳ ಬೃಹತ್ ಮಳಿಗೆ ಉದಯ ಬಜಾರ್ನಲ್ಲಿ ಘೋಷಣೆ ಮಾಡುವ ಸ್ಪೆಷಲ್ ಆಫರ್ಗಳ ಮೇಲೆ ಗ್ರಾಹಕರು ಇಂಪ್ರೆಸ್ ಆಗುತ್ತಾರೆ. ಅಂತೆಯೇ ಈ ವರ್ಷದ ಗಣೇಶ ಚತುರ್ಥಿ ಹಬ್ಬದ ಪ್ರಯುಕ್ತ ಉದಯ ಬಜಾರ್ನಲ್ಲಿ ಭಾರಿ ರಿಯಾಯಿತಿಯಲ್ಲಿ ಗೃಹ ಬಳಕೆ ಸಾಮಗ್ರಿಗಳ ಮಾರಾಟ ಶುರುವಾಗಿದೆ. ಬ್ರಾಂಡೆಡ್ ಕಂಪನಿಗಳ T V, fridge, washing machine, mixie, grinder ಸೇರಿದಂತೆ ವಿವಿಧ ಎಲೆಕ್ಟ್ರಿಕಲ್ ಉಪಕರಣಗಳು ಸ್ಪೆಷಲ್ ಡಿಸ್ಕೌಂಟ್ ಆಫರ್ನಲ್ಲಿ ನೀಡಲಾಗುತ್ತಿದೆ. ಹಳೆ ಪಾತ್ರೆಗಳನ್ನು ನೀಡಿ ಹೊಸ ಪಾತ್ರೆಗಳನ್ನು ಖರೀದಿಸುವ ಅವಕಾಶ ಕೂಡ ಕಲ್ಪಿಸಲಾಗಿದೆ. ಕುಕ್ಕರ್, ಓವೆನ್ ಸೇರಿದಂತೆ ಇನ್ನಿತರೆ ಅಡುಗೆ ಕೋಣೆಗೆ ಬೇಕಾದ ಸಾಮಗ್ರಿಗಳು ರಿಯಾಯಿತಿ ದರದಲ್ಲಿ ಖರೀದಿಸಬಹುದಾಗಿದೆ. ಎಕ್ಸ್ಚೇಂಜ್ ಆಫರ್ಗಳು, buy one get one free, up to fifty percent offer price ಸೇರಿದಂತೆ ವಿವಿಧ ಗೃಹ ಬಳಕೆ ಸಾಮಗ್ರಿಗಳು, ವಿವಿಧ ಎಲೆಕ್ಟ್ರಿಕಲ್ ಉಪಕರಣಗಳು ಸ್ಪೆಷಲ್ ಡಿಸ್ಕೌಂಟ್ ಆಫರ್ಗಳಲ್ಲಿ ದೊರೆಯುತ್ತಿದೆ. ಈ ಸ್ಪೆಷಲ್ ಆಫರ್ ಆಗಸ್ಟ್ ಇಪ್ಪತ್ಮೂರರಿಂದ ಆಗಸ್ಟ್ ಮೂವತ್ತೊಂದರವರೆಗೆ ಮಾತ್ರ ಲಭ್ಯವಿದ್ದು, ಈ ಬಾರಿಯ ಗಣೇಶ ಚತುರ್ಥಿಯನ್ನ ನಿಮ್ಮ ನೆಚ್ಚಿನ ಉದಯ ಬಜಾರ್ನೊಂದಿಗೆ ಆಚರಿಸಿ. ನಿಮಗಿಷ್ಟವಾದ ಗೃಹ ಬಳಕೆ ಸಾಮಗ್ರಿಗಳ ಖರೀದಿಸಲು ಅವಕಾಶ ಮಾಡಿಕೊಡಲಾಗಿದೆ. ಅಲ್ಲದೆ ಸೌಂದರ್ಯವರ್ಧಕ ಸಾಮಗ್ರಿಗಳು, ಮಕ್ಕಳ ಆಟಿಕೆ ಸಾಮಗ್ರಿಗಳು, ಫ್ಯಾನ್ಸಿ ಐಟಂಗಳು ಉದಯ ಫ್ಯಾಷನ್ ವರ್ಲ್ಡ್ನಲ್ಲಿ ದೊರೆಯಲಿದೆ. ವಿಭಿನ್ನ ಸೈಕಲ್ಗಳು, ಫುಟ್ವೇರ್ಗಳು, ಕ್ರೀಡಾ ಸಾಮಗ್ರಿಗಳು ಸೇರಿದಂತೆ ಕ್ರೀಡಾ ಪಾರಿತೋಷಕಗಳು ಬಸ್ ಡಿಪೋ ಕ್ರಾಸ್ ಬಳಿ ಇರುವ ಸಂಸ್ಥೆಯ ಇನ್ನೊಂದು ಶೋರೂಮ್ ಉದಯ ಸ್ಪೋರ್ಟ್ಸ್ ವರ್ಲ್ಡ್ನಲ್ಲಿ ದೊರೆಯುತ್ತಿದೆ. ಗ್ರಾಹಕರ ಬೇಡಿಕೆಗೆ ತಕ್ಕಂತೆ ದೊರೆಯುವ ಎಲ್ಲ ಗೃಹ ಬಳಕೆ ಎಲೆಕ್ಟ್ರಿಕಲ್ ಸಾಮಗ್ರಿಗಳು, ಸೌಂದರ್ಯ ವರ್ಧಕಗಳು, ಕ್ರೀಡಾ ಸಾಮಗ್ರಿಗಳು ಒಂದೇ ಸೂರಿನಲ್ಲಿ ಲಭ್ಯವಿರುವ ಉದಯ ಬಜಾರ್ಗೆ ಭೇಟಿ ನೀಡಿ ಭಾರಿ ರಿಯಾಯಿತಿ ದರದಲ್ಲಿ ಖರೀದಿಸಬಹುದು. ಗ್ರಾಹಕರ ವಿಶ್ವಾಸಕ್ಕೆ ಇನ್ನೊಂದು ಹೆಸರೇ ಉದಯ ಬಜಾರ್, ವರುಣ್ ಆರ್ಕೇಡಾ, ಕೆಎಸ್ಆರ್ಟಿಸಿ ಹಳೆ ಬಸ್ ನಿಲ್ದಾಣ, ಕುಮಟಾ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ nine three seven nine six one nine double zero two ಅನ್ನ ಸಂಪರ್ಕಿಸಬಹುದಾಗಿದೆ.
ನಮಸ್ಕಾರ. ಆ, ಕುಮಟಾ ಜ ಜನತೆಗೆ ಉದಯ ಬಜಾರ್ನಲ್ಲಿ ಆ, ಹಬ್ಬದ ಗ- ಗಣೇಶದ ಗಣೇಶನ ಹಬ್ಬದ ಪ್ರಯುಕ್ತ ರಿಯಾಯಿತಿ ದರದಲ್ಲಿ ಕೆಲವೊಂದು ವಸ್ತುಗಳು, ನಮಗೆ ಮನೆ ಗೃಹ ಬಳಕೆಯ ವಸ್ತುಗಳು ಇಲ್ಲಿ ಸಿಗ್ತಾ ಇದೆ. ಅತ್ಯುತ್ತಮವಾದ ದಿ- ದರದಲ್ಲಿ ಎಲ್ಲರಿಗೂ ಆ, ಕೈಗೆ ಎಟುಕುವ ರೀತಿಯಲ್ಲಿ ಇಲ್ಲಿ ಎಲ್ಲ ವಸ್ತುಗಳು ನಮಗೆ ಸಿಗ್ತಾ ಇದೆ. ಒಂದೇ ಮ ಮಳಿಗೆಯಲ್ಲಿ ನಮಗೆ ಗೃಹಕ್ಕೆ ಉಪಯೋಗವಾಗಿರುವಂತಹ ಎಲ್ಲ ವಸ್ತುಗಳು ನಮಗೆ ಸಿಗ್ತಾ ಇರೋದ್ರಿಂದ ಕುಮಟಾ ಜೊತೆ ಜನತೆಗೆ ಅತ್ಯುತ್ತಮವಾದಂತಹ ಒಂದು ಮಾರುಕಟ್ಟೆಯಾಗಿದೆ ಇದು. ನಮ್ಮ ನಿಜಕ್ಕೂ ನಮಗೆ ಸೌಭಾಗ್ಯನೇ ಇದು. ಉತ್ತಮವಾದ ರೀತಿಯಲ್ಲಿ ನಮಗೆ ಎಲ್ಲ ವಸ್ತುಗಳು ರಿಯಾಯಿತಿ ಜ ದರದಲ್ಲಿ ಸಿಗ್ತಾ ಇದೆ. ಹೆಚ್ಚಿನ ಜನ ಇದರ ಕುಮಟಾ ಜನತೆ ಇದರ ಪ್ರಯೋಜನವನ್ನು ಪಡೆಯಬೇಕು ಅಂತ ಹೇಳಿ ನಾನು ಒಬ್ಬ ಗ- ಗ- ಗ್ರಾಹಕಿಯಾಗಿ ಆ, ತಮಗೆಲ್ಲರಿಗೂ ಕೂಡ ಹೇಳ್ಕೊಳ್ತಾ ಇದ್ದೇನೆ.
Canara plus news, Kumta.